ಆ ಒಂದು ಕೋಣೆಯನ್ನ ಮಹಜರು ಮಾಡಿ ಅಲ್ಲಿ ಶೋಧ ಕಾರ್ಯ ಪರಿಶೀಲನೆಯನ್ನ ನಡೆಸಿರುತ್ತೆ SIT team. ಪತ್ತೆಯಾದ ಮೊಬೈಲ್ ಅನ್ನ ಜಾಲಾಡ್ತಾ ಇದೆ ಸದ್ಯಕ್ಕೆ SIT team. ಎಸ್ಐಟಿಯಿಂದ ಮಾಸ್ಕ್ಮನ್ನ ಸಿಮ್ ಕಾರ್ಡ್ ಹಿಸ್ಟರಿಯನ್ನ ಸರ್ಚ್ ಮಾಡಲಾಗ್ತಾ ಇದೆ. ಚಿನ್ನಯ್ಯ ಮೊಬೈಲ್ನಲ್ಲಿ ಬುರುಡೆ ಗ್ಯಾಂಗ್ ರಹಸ್ಯ ಬಟಾ ಬಯಲಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಚಿನ್ನಯ್ಯ ಜೊತೆ ಗ್ಯಾಂಗ್ ಯಾವಾಗಿನಿಂದ ಸಂಪರ್ಕದಲ್ಲಿ ಇದೆ? ಚಿನ್ನಯ್ಯ ಮೊಬೈಲ್ ಪತ್ತೆ ಬೆನ್ನಲ್ಲೇ ಹಲವರಿಗೆ ಇದೀಗ ಭಯ ಉಂಟಾಗಿದೆ. Because mobile SIM card ಅನ್ನ SIT team ಜಾಲಾಡ್ತಾ ಇರುವಂತದ್ದು ಸಾಕಷ್ಟು ಜನರಿಗೆ ಭಯವನ್ನ ಉಂಟು ಮಾಡ್ತಾ ಇದೆ. ಆ ಸಿಮ್ ಕಾರ್ಡ್ ಹಿಸ್ಟರಿಯನ್ನ ತೆಗಿತಾ ಹೋದ ಹಾಗೆ ಆತನ ಕಾಂಟ್ಯಾಕ್ಟ್ ನಲ್ಲಿ ಯಾರೆಲ್ಲ ಇದ್ರು, ಯಾರೆಲ್ಲ ಷಡ್ಯಂತ್ರವನ್ನ ರೂಪಿಸಿದ್ರು, ಚಿನ್ನಯ್ಯ ಮೊಬೈಲ್ ಬುರುಡೆ ಗ್ಯಾಂಗ್ ರಹಸ್ಯ ಏನು, ಎಲ್ಲವೂ ಕೂಡ ಬಟಾ ಬಯಲಾಗುತ್ತೆ. ಸೊ ಆದ ಕಾರಣ ಎಲ್ರಿಗೂ ಕೂಡ ಭಯ ಶುರುವಾಗಿರುವಂತದ್ದು. ದಾಳಿ ಸಂದರ್ಭದಲ್ಲೂ ಕೂಡ ಹಲವು ವಸ್ತುಗಳು ಪತ್ತೆ ಆಗಿದೆ. SIT ಕಡೆಯಿಂದ ಮಾಸ್ಕ್ಮನ್ನ ಸಿಮ್ ಕಾರ್ಡ್ ಹಿಸ್ಟರಿಯನ್ನ ಹೊರತೆಗೆಯಲಾಗ್ತಾ ಇದೆ. ಚಿನ್ನಯ್ಯ ಅರೆಸ್ಟ್ ಆದ ನಂತರ ವಿಚಾರಣೆ ನಡೆಸಿತು SIT team. ಸುದೀರ್ಘ 4 ಗಂಟೆಗಳ ಕಾಲ ವಿಚಾರಣೆಯನ್ನು ನಡೆಸಿ ಇದೀಗ ಸತ್ಯವನ್ನ ಕಕ್ಕಿದ್ದಾನೆ ಚಿನ್ನಯ್ಯ ಅಂತ ಹೇಳಲಾಗ್ತಾ ಇದೆ. ಸೊ ಒಂದಷ್ಟು ಜನರ ಹೆಸರನ್ನು ಕೂಡ ಚಿನ್ನಯ್ಯ ಹೇಳಿರುವಂತದ್ದು. ಮೊದಲನೇದಾಗಿ ಇದೀಗ ಮಹೇಶ್ ಶೆಟ್ಟಿ ತಿಮ್ಮಾರೋಡಿಗೆ SIT shock ಕೊಟ್ಟಿದೆ. ಮನೆಯನ್ನ ತಲಾಶ್ ಮಾಡೋದ್ರ ಮುಖಾಂತರ ಚಿನ್ನಯ್ಯ ತೆಗೆದಂತಹ ಕೋಣೆಯನ್ನ ಮಹಜರು ಮಾಡಿ ಅಲ್ಲಿ ಪತ್ತೆ ಹಚ್ಚಿದಾಗ ಮೊಬೈಲ್ ಸಿಕ್ಕಿರುವಂತದ್ದು. ಆ ಮೊಬೈಲ್ ಸಿಮ್ ಕಾರ್ಡ್ ಹಿಸ್ಟರಿಯನ್ನ ಜಾಲವನ್ನ ಭೇದಿಸ್ತಾ ಇದೆ. ಚಿನ್ನಯ್ಯನನ್ನ ಮೊದಲು ಯಾರು ಸಂಪರ್ಕ ಮಾಡಿದ್ರು, ಮೊದಲನೇದಾಗಿ ಆತನನ್ನ ಸಂಪರ್ಕ ಮಾಡಿದ್ದು ಯಾರು, ಷಡ್ಯಂತ್ರ ರೂಪಿಸೋದಕ್ಕೆ ಏನೆಲ್ಲ ಪ್ಲಾನ್ ಮಾಡಲಾಗಿತ್ತು, ಯಾರೆಲ್ಲ ಇನ್ವಾಲ್ವ್ ಆಗಿದ್ರು, ಚಿನ್ನಯ್ಯನನ್ನ ಉಜಿರೆಗೆ ಬರೋದಿಕ್ಕೆ ಹೇಳಿದ್ದು, ಕರೆತರಿಸಿದ್ಯಾರು, ಫೋನಲ್ಲಿ ಚಿನ್ನಯ್ಯ ಯಾರ್ಯಾರ ಜೊತೆ ಮಾತನಾಡ್ತಾ ಇದ್ದ, ಈ ಎಲ್ಲಾ ಅಂಶಗಳು ಕೂಡ ಸಿಮ್ ಕಾರ್ಡ್ ಹಿಸ್ಟರಿಯಲ್ಲಿ ಬಯಲಾಗತ್ತೆ. ಚಿನ್ನಯ್ಯನನ್ನ ಮೊದಲನೇದಾಗಿ ಯಾರು ಸಂಪರ್ಕ ಮಾಡಿದ್ರು, ಯಾಕಾಗಿ ಸಂಪರ್ಕ ಮಾಡಿದ್ರು, ಉಜಿರೆಗೆ ಕರೆತರಿಸಿದ್ದು ಯಾರು, ಷಡ್ಯಂತ್ರ ರೂಪಿಸುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಈ ಒಂದು ವಿಚಾರದಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸಿದ್ರು, ಸೊ ಇದೆಲ್ಲವೂ ಕೂಡ ಸಿಮ್ ಕಾರ್ಡ್ ಹಿಸ್ಟರಿಯಲ್ಲಿ ಬಯಲಾಗುವಂತಹ ಸಾಧ್ಯತೆಗಳಿದೆ. ಸ್ಫೋಟಕ ಸತ್ಯಾಂಶಗಳು. ಚಿನ್ನಯ್ಯನನ್ನ ಮೊದಲು ಉಜಿರೆಗೆ ಕರೆಸಿದ್ದು ಯಾರು ಅನ್ನುವಂತಹ ಒಂದು ವಿಚಾರವನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ SIT team. ಮೊದಲು ಸಿಮ್ ಕಾರ್ಡ್ನ ವಶಕ್ಕೆ ಪಡೆದುಕೊಂಡು ಇದೀಗ ಸಿಮ್ ಕಾರ್ಡ್ನ ಹಿಸ್ಟರಿಯನ್ನ ಜಾಲಾಡ್ತಾ ಇದ್ದಾರೆ. ಮೊಬೈಲನ್ನೇ ಯೂಸ್ ಮಾಡಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದ ಚಿನ್ನಯ್ಯ. ಇದೀಗ ಮೊಬೈಲ್ ಪತ್ತೆಯಾಗಿದೆ ತಿಮಾರೋಡಿ ಮನೆಯಲ್ಲಿ ಚಿನ್ನಯ್ಯ ಮೊಬೈಲ್. ತಿಮಾರೋಡಿ ಮನೆಯಲ್ಲಿ ಷಡ್ಯಂತ್ರದ ಬ್ಲೂ ಪ್ರಿಂಟ್ ರೆಡಿಯಾಗಿತ್ತ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಮಹೇಶ್ ಶೆಟ್ಟಿ ಮನೆಯಲ್ಲೇ ವಾಸ್ತವ್ಯ ಹೂಡ್ತಿದ್ದ ಚಿನ್ನಯ್ಯ. ತಮಿಳುನಾಡಿನಿಂದ ಬಂದು ತಿಮಾರೋಡಿ ಮನೆಯಲ್ಲಿ ವಾಸವಾಗಿದ್ನ.
ದೂರು ಕೊಟ್ಟ ನಂತರವೂ ಕೂಡ ಬುರುಡೆ ಚಿನ್ನಯ್ಯಗೆ ಆಶ್ರಯ ಕೊಡ್ತಾ ಇದ್ನ ತಿಮ್ಮಾರುಡಿ. ನಿತ್ಯವೂ ಕೂಡ ತಿಮ್ಮಾರುಡಿ ಮನೆಯಲ್ಲೇ ಪ್ಲಾನ್ ಮಾಡ್ತಾ ಇತ್ತ ಗ್ಯಾಂಗ್. ತಿಮ್ಮಾರುಡಿ ಮನೆಗೆ ಚಿನ್ನಯ್ಯ ಹೋಗ್ತಾ ಇದ್ದಂತಹ ದೃಶ್ಯ ಕೂಡ ಅಲ್ಲಿದ್ದಂತಹ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. SIT ವಿಚಾರಣೆ ಮುಗಿಸಿ ತಿಮ್ಮಾರುಡಿ ಮನೆಗೆ ಹೋಗ್ತಾ ಇದ್ದ ಚಿನ್ನಯ್ಯ, ವಕೀಲರೊಂದಿಗೆ ತಿಮ್ಮಾರುಡಿ ಮನೆಗೆ ಹೋಗ್ತಾ ಇದ್ದ ಚಿನ್ನಯ್ಯ ಅಂತ ಕೂಡ ಹೇಳಲಾಗ್ತಾ ಇದೆ. ತಿಮ್ಮಾರುಡಿ ಮನೆಯಲ್ಲೇ ಷಡ್ಯಂತ್ರದ ಬ್ಲೂ ಪ್ರಿಂಟ್ ರೆಡಿ ಆಗ್ತಿತ್ತಾ ಅನ್ನುವಂಥ ಅನುಮಾನ, ಪ್ರಶ್ನೆ ಎದುರಾಗ್ತಾ ಇದೆ. Because ಯಾವಾಗ SIT ತನಿಖೆಯನ್ನ ಮುಂದುವರಿಸ್ತು, ಆ ಸಂದರ್ಭದಲ್ಲಿ SIT ವಿಚಾರಣೆ ತನಿಖೆ ಆದ ನಂತರ ತಮ್ಮ ಪರ ವಕೀಲರ ಜೊತೆಗೆ ಚಿನ್ನಯ್ಯ ತಿಮ್ಮಾರುಡಿ ಮನೆಗೆ ಹೋಗುವಂತಹ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸೊ ಅಲ್ಲೇ ವಾಸ್ತವ್ಯವನ್ನ ಹೂಡ್ತಾ ಇದ್ನಾ, ಹಾಗೆ ಮಹೇಶ್ ಶೆಟ್ಟಿ ಮನೆಯಲ್ಲೂ ಕೂಡ ತಂಗ್ತಾ ಇದ್ನಾ, ಅಲ್ಲೇ ಸಂದರ್ಶನವನ್ನ ಯೂಟ್ಯೂಬರ್ಸ್ಗಳಿಗೆ ಏನು ಸಂದರ್ಶನವನ್ನ ಕೊಟ್ಟರು, ಅಲ್ಲೇ ಇಂಟರ್ವ್ಯೂಗೆ ಪ್ಲಾನ್ ಅನ್ನ ಮಾಡಲಾಗಿತ್ತಾ, ಬ್ಲೂ ಪ್ರಿಂಟ್ ತಿಮ್ಮಾರುಡಿ ಮನೆಯಲ್ಲಿ ರೆಡಿಯಾಗಿತ್ತಾ, ಹೀಗೆ ಹಲವಾರು ಆಯಾಮದಲ್ಲಿ ಹಲವಾರು ಪ್ರಶ್ನೆಗಳನ್ನ ಚಿನ್ನಯ್ಯನ ಮುಂದಿಟ್ಟು SIT team ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಹಾಗೆ ಸಿಮ್ ಕಾರ್ಡ್ ಮೇನ್ ಆಗಿ ಸಿಕ್ಕಿರುವಂತಹ ಸಿಮ್ ಕಾರ್ಡ್ನ ಒಂದು ಹಿಸ್ಟರಿಯನ್ನ ಜಾಲಾಡ್ತಾ ಇದ್ದಾರೆ. ಆತ ಹೇಳಿರುವಂತಹ ಹೆಸರುಗಳನ್ನ ಪರಿಗಣಿಸಿ ಅವರ ಹಿನ್ನೆಲೆ ಏನು, ಕಾಂಟ್ಯಾಕ್ಟ್ ಯಾರು ಮಾಡಿದ್ರು, ಯಾಕಾಗಿ ಬಂದ ತಮಿಳುನಾಡಿನಿಂದ ಇಲ್ಲಿಗೆ, ಯಾರು ಕರೆಸಿದ್ದು ಎಲ್ಲವನ್ನು ಕೂಡ ಜಾಲಾಡ್ತಾ ಇದೆ SIT team. SIT raid ಉಜಿರೆಯ ತಿಮ್ಮಾರುಡಿ ಮನೆ ಮೇಲೆ ಆಗಿರುವಂಥದ್ದು, ಮಹೇಶ್ ಶೆಟ್ಟಿ ಮನೆ ಮೇಲೂ ಆಗಿರುತ್ತೆ. ಬಟ್ ಮಹೇಶ್ ಮನೆಯಲ್ಲಿ ಇರೋದಿಲ್ಲ, ಮನೆಯಲ್ಲಿ ಪತ್ನಿ ಪುತ್ರಿ ಮಾತ್ರ ಇರೋದು ಬೆಳಕಿಗೆ ಬಂದಿರುವಂಥದ್ದು. ಕಳೆದ 4 ಗಂಟೆಯಿಂದ SIT ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾನೆ ಇದ್ದಾರೆ. ಸತತವಾಗಿ ನಿರಂತರ ಸರ್ಚ್ ನಡೀತಾ ಇದ್ರು ಕೂಡ ತಿಮ್ಮಾರುಡಿ ಸುಳುವೇ ಇಲ್ಲ. ಈ ಕಡೆ ಮಹೇಶ್ ಶೆಟ್ಟಿ ಕೂಡ ಮನೇಲಿಲ್ಲ. ರೇಡ್ ಆದಂತಹ ಸಂದರ್ಭದಲ್ಲಿ ಎಲ್ಲಿದ್ದಾರೆ ಅನ್ನೋದೇ ಸಸ್ಪೆನ್ಸ್ ಆಗಿ ಉಳಿದ್ಬಿಟ್ಟಿದೆ. ಮಹೇಶ್ ಶೆಟ್ಟಿ ಕುಟುಂಬಸ್ಥರ ಸಮ್ಮುಖದಲ್ಲೇ ಮಹಜರನ್ನ ಮಾಡಲಾಗ್ತಾ ಇದೆ. ಒಂದ್ ಕಡೆ ಈ ಕಡೆ ತಿಮ್ಮಾರುಡಿನೂ ಮನೇಲಿಲ್ಲ, ಈ ಕಡೆ ಮಹೇಶ್ ಶೆಟ್ಟಿ ಕೂಡ ಮನೇಲಿಲ್ಲ. ತಿಮ್ಮಾರುಡಿ ಹೆಂಡತಿ ಮಕ್ಕಳಿದ್ದಾರೆ, ಫ್ಯಾಮಿಲಿ ಕುಟುಂಬಸ್ಥರಿದ್ದಾರೆ. ಈ ಕಡೆ ಮಹೇಶ್ ಶೆಟ್ಟಿ ಅವರ ಸಮ್ಮುಖದಲ್ಲೇ SIT ತಲಾಶನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದೆ. SIT raid ಮನೆಯಲ್ಲಿಲ್ಲ ತಿಮ್ಮಾರುಡಿ ಹಾಗೆ ಮಹೇಶ್ ಇಬ್ರು ಕೂಡ. ಉಜಿರೆಯ ಮನೆಯಲ್ಲಿ ರೇಡ್ ಮಾಡಲಾಗಿದೆ, ಅಲ್ಲಿ ಪರಿಶೀಲನೆಯನ್ನು ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ಸಿಕ್ಕಿರುವಂತಹ ಸಾಕ್ಷ್ಯಗಳು mobile, CCTV camera footages and hard disk ಎಲ್ಲವನ್ನೂ ಕೂಡ ತೆಗೆದುಕೊಂಡು ಪರಿಶೀಲನೆಯನ್ನ ಮಾಡ್ತಾ ಇದೆ SIT team ಸದ್ಯಕ್ಕೆ.